ಮಾನ್ಯ ಅಧ್ಯಕ್ಷರೇ, ಈ ದಿನ ನಮ್ಮ ರಾಜ್ಯದಲ್ಲಿ ನಾಡು ಕಂಡಂತ ಧೀಮಂತ ನಾಯಕ ದಿವಂಗತ ದೇವರಾಜ ಅರಸರವರ 110ನೇ ಜಯಂತಿಯನ್ನ ಇವತ್ತು ರಾಜ್ಯದಾದ್ಯಂತ ಆಚರಣೆ ಮಾಡಿದ್ವಿ ಅಧ್ಯಕ್ಷರೇ. ನನಗೆ ಅವರು ಪ್ರತಿನಿಧಿಸ್ತಾ ಇರ್ತಕ್ಕಂಥ ಹುಣಸೂರು ಕ್ಷೇತ್ರದಲ್ಲಿ ನಾನು ಅದೇ ಕ್ಷೇತ್ರವನ್ನ ಪ್ರತಿನಿಧಿಸಲಿಕ್ಕೆ ಅವಕಾಶ ಸಿಕ್ಕಿರ್ತಕ್ಕಂಥದ್ದು ನನ್ನ ಸೌಭಾಗ್ಯ ಅಧ್ಯಕ್ಷರೇ. ಆದ್ರೆ ವಿಪರ್ಯಾಸ ಅಂತ ಹೇಳಿದ್ರೆ ಅಧ್ಯಕ್ಷರೇ, ಅವ್ರವ್ರು ಏನು ಹಸುಕಲಹಳ್ಳಿ ಇದೆ, ಅವ್ರ ಊರು ಹೋಗ್ತಕ್ಕಂಥ ರಸ್ತೆನೆ ಸಂಪೂರ್ಣ ಹಾಳಾಗಿದೆ. ಇವತ್ತು ಸುದೀರ್ಘಾವಧಿಗೆ ನಮ್ಮ ರಾಜ್ಯದ ಮುಖ್ಯಮಂತ್ರಿಗಳಾಗಿದ್ದಂತ ದಿವಂಗತ ದೇವರಾಜು ಅರಸರವರ ಊರು ಅರಸುಕಲಹಳ್ಳಿ, ಅವರ ಗ್ರಾಮದ ರಸ್ತೆ ಇವತ್ತು ಹೇಳ್ತಿರೋದು ಅಧ್ಯಕ್ಷರೇ. ಮೂಲಭೂತ ಸೌಕರ್ಯಗಳು ಬಹಳಷ್ಟು ಕೊರತೆ ಇದೆ. ಅವ್ರ ಮನೆಯ ಸ್ಮಾರಕ ಮಾಡಬೇಕು ಅಂತಕ್ಕಂಥ ಒತ್ತಾಯವನ್ನ ಬಹಳಷ್ಟು ದಿವಸಗಳಿಂದ ಮಾಡ್ತಾ ಇದೀವಿ ಅಧ್ಯಕ್ಷರೇ. ದಯಮಾಡಿ ನಮ್ಮ ಸರ್ಕಾರ ಇವತ್ತು ದಿವಂಗತ ದೇವರಾಜ ಅರಸರವರ ತತ್ವ ಆದರ್ಶಗಳ ಮೇಲೆ ಬಂದಿರತಕ್ಕಂಥ ಸರ್ಕಾರ, ಆದ್ರಿಂದ ಅವ್ರ ಮನೇನ ಸ್ಮಾರಕವಾಗಿ ಘೋಷಣೆ ಮಾಡಬೇಕು ಅಂತಕ್ಕಂಥ ಒಂದು ಮನವಿಯನ್ನ ಮಾಡ್ತೀನಿ ಅಧ್ಯಕ್ಷ.